ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಪಟಾಕಿ ಸಿಡಿದು ಕಣ್ಣಿಗೆ ಗಾಯವಾದರೆ ತಕ್ಷಣ ತುರ್ತು ಚಿಕಿತ್ಸೆ ನೀಡುವುದರಿಂದ ದೃಷ್ಟಿ ನಷ್ಟ ತಪ್ಪಿಸಬಹುದು ಅಂತ ರೆಟಿನಾ ತಜ್ಞೆ ಡಾಕ್ಟರ್ ಪ್ರಿಯಾ ಸಿಂಹಾಸನ್ ಹೇಳಿದರು. ಅಕ್ಟೋಬರ್ 14ರಿಂದ 31ರವರೆಗೆ 15 ವರ್ಷ ಕೆಳಗಿನ ಮಕ್ಕಳಿಗೆ ಪಟಾಕಿ ಗಾಯದ ಉಚಿತ ಕಣ್ಣು ತಪಾಸಣೆ ಮತ್ತು ಚಿಕಿತ್ಸೆ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಪಟಾಕಿ ಸಿಡಿಸುವಾಗ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು. ಗಾಯವಾದರೆ ತಕ್ಷಣ ಆಸ್ಪತ್ರೆಗೆ ಕರೆಸಿ ತುರ್ತು ಚಿಕಿತ್ಸೆ ಪಡೆಯೋಕೆ ಮನವಿಯನ್ನ ಮಾಡಿದ್ರು. ಮಕ್ಕಳ ಕಣ್ಣುಗಳಿಗೆ ಪೋಷಕರು ವಿಶೇಷ ಗಮನ ಹರಿಸಬೇಕು ಅಂತ ತಜ್ಞೆ ಡಾಕ್ಟರ್ ಪ್ರಿಯಾ ಸಿಂಹಾಸನ್ ಹೇಳಿದರು.
ವಿಷಯದ ಬಗ್ಗೆ ಹೇಳಬೇಕಾದ್ರೆ, fire cracker injuries in kids. ನಮ್ಮ ವಾಸನ್ ಹಾಸ್ಪಿಟಲ್ ವತಿಯಿಂದ ಅಕ್ಟೋಬರ್ 15ರಿಂದ 31ವರೆಗೂ ಫೈರ್ ಕ್ರ್ಯಾಕರ್ ರಿಲೇಟೆಡ್ ಇಂಜುರೀಸ್ ಏನಾದರೂ ಇದ್ದರೆ ಬಿಲೋ 15 ಇಯರ್ಸ್ ಆಫ್ ಮಕ್ಕಳಲ್ಲಿ ಫ್ರೀ ಟ್ರೀಟ್ಮೆಂಟನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. We are very happy to tell that we are providing free treatment for all the patients, all the kids, specially below 15 years of age. So fire cracker injury ಅಂದರೆ ಮಕ್ಕಳಿಗೆ ಕಣ್ಣಿನ ಗ್ಲೋಬ್, ಕಣ್ಣಿನ ಗುಡ್ಡೆಯಿಂದ ಹಿಡಿದು ಪ್ರತಿಯೊಂದು ಭಾಗಕ್ಕೂ ಡ್ಯಾಮೇಜ್ ಆಗೋ ಪಾಸಿಬಿಲಿಟಿ ಇರುತ್ತೆ. ಕಣ್ಣಿನ ಲಿಡ್ಸಿಂದ ಹಿಡ್ಕೊಂಡು ಕಾರ್ನಿಯಾ, ಕಾರ್ನಿಯಲ್ ಅಬ್ರೇಷನ್ಸ್ ಆಗುತ್ತೆ, ಕಾರ್ನಿಯಲ್ ಬರ್ನ್ಸ್ ಆಗುತ್ತೆ, ಕಂಜಂಕ್ಟೈವಾಗ್ ಎಫೆಕ್ಟ್ ಆಗುತ್ತೆ, ಕಣ್ಣಿನ ಒಳಗಡೆ ಹೈಫೀಮಾ ಅಂತ ಕಣ್ಣು ಒಳಗಡೆ ಬ್ಲೀಡಿಂಗ್ ಆಗುತ್ತೆ, ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಸೆಕೆಂಡ್ರಿ ಗ್ಲೋಕೋಮಾಸ್ ಆಗುತ್ತೆ, ಕಣ್ಣಲ್ಲಿ ಇರೋ ಲೆನ್ಸ್ಗೂ ಡ್ಯಾಮೇಜ್ ಆಗಿ ಕ್ಯಾಟ್ರಾಕ್ಟ್ ಬರೋ ಚಾನ್ಸಸ್ ಇರುತ್ತೆ. Then coming to the retina, you can have wide variety of problems like vitreous hemorrhage, retinal detachment and
ಪತ್ರಿಕಾಗೋಷ್ಠಿಯಲ್ಲಿ ವಾಸನ್ ಐಕೇರ್ ಪ್ರತಿನಿಧಿ ಮೋಹನ್ ಸಹ ಭಾಗವಹಿಸಿದ್ದರು.